ಆತ್ಮೀಯ ಫಲಾನುಭವಿಗಳೇ, ನೀವೇನಾದರೂ ಗೃಹಲಕ್ಷ್ಮಿ ಮತ್ತು ಶಕ್ತಿ ಯೋಜನೆ ಫಲಾನುಭವಿಗಳಾಗಿದ್ದಲ್ಲಿ ದಯವಿಟ್ಟು ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ ಆಸ್ ಮಚ್ ಆಸ್ ಪಾಸಿಬಲ್. ಈ ಎರಡು ಯೋಜನೆಗಳನ್ನು ನೀವು ನಿಮಗೆ ಬೇಕಾ ಅಥವಾ ಬೇಡ, ನೀವು ಕೊಟ್ಟ ಒಂದು ಕಮೆಂಟ್ ಬಹಳನೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನೋಡ್ತಿರ್ಬೋದು ನೀವು, ಡೇ ಬೈ ಡೇ ಹೇಗೆ ಹೊಸ ರೂಲ್ಸ್ ಮತ್ತು ರೆಗ್ಯುಲೇಷನ್ಸ್ ಬರ್ತಾ ಇದೆ. ಮತ್ತೊಂದು ಇನ್ಫಾರ್ಮೇಷನ್, 11ನೇ ಕಂತಿನ ಹಣ ನಿಮ್ಮ ಖಾತೆಗೆ ಬಂದಿದ್ದರೆ ಆದರೆ, ಓಕೆ, ಸೊ ಪ್ಲೀಸ್ ಯಾವ ಜಿಲ್ಲೆಗೆ ಬಂದಿದೆ ಅನ್ನೋದ್ರ ಬಗ್ಗೆ ಕಮೆಂಟ್ನಲ್ಲಿ ತಿಳಿಸಿ. ಯಾಕಂದರೆ 11ನೇ ಕಂತಿನ ಹಣದ ಬಗ್ಗೆ ಬಹಳಷ್ಟು ವೀಕ್ಷಕರು ವೇಟ್ ಮಾಡ್ತಾ ಇದ್ದಾರೆ, ಫಲಾನುಭವಿಗಳು. ಯಾವುದೇ ಕಾರಣಕ್ಕೂ ನಿಮಗೆ ಏನಾದರೂ 11ನೇ ಕಂತಿನ ಹಣ ಬಂದಿದ್ದರೆ ಕಮೆಂಟ್ ಮಾಡಿ ಪ್ಲೀಸ್. ನಿಮ್ಮ ಡಿಸ್ಟಿಕ್ ತಿಳಿಸಿ, ಯಾವ ಜಿಲ್ಲೆಗೆ 11ನೇ ಕಂತಿನ ಹಣ ಬಂದಿದೆ ಅಂತ. Because ಇದು ಬಹಳ ಇಂಪಾರ್ಟೆಂಟ್ ವಿಡಿಯೋ ಆಗಿರುತ್ತೆ ವೀಕ್ಷಕರೇ. ಇದು ನಿಮ್ಮ ವ್ಯೂವನ್ನು ಪಡೆದುಕೊಳ್ಳಲು ಈ ಥರ ವಿಡಿಯೋ ಮಾಡಿದ್ದಲ್ಲ. ಸರ್ಕಾರದ ಯೋಜನೆಗಳು ನಿಮಗೆ ಬೇಕಾ ಅಥವಾ ಬೇಡ ಅನ್ನೋದು ಒಂದು ಸ್ಪಷ್ಟ ನಿರ್ಧಾರ ಏನಿದೆ, ನಿಮ್ಮ ಒಪಿನಿಯನ್, ನಿಮ್ಮ ವ್ಯೂ ಏನಿದೆ ಅದು ಬೇಕಾಗಿದೆ ನಮಗೆ. ಸೊ ಹಾಗಾಗಿ ದಯವಿಟ್ಟು ವಿಡಿಯೋವನ್ನು ನಿಮ್ಮ ಎಲ್ಲ ವ್ಯಾಟ್ಸಪ್, ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ. ಅದರ ಜೊತೆಗೆ ನೀವೇನಾದರೂ ಗೃಹಲಕ್ಷ್ಮಿ ಮತ್ತು ಶಕ್ತಿ ಯೋಜನೆಯ ಲಾಭವನ್ನು ಪಡೆದುಕೊಳ್ಳುತ್ತಾ ಇದ್ದರೆ ದಯಮಾಡಿ 11ನೇ ಕಂತಿನ ಹಣ ಬಂದಿದ್ದರೆ ಮಾತ್ರ ಕಮೆಂಟ್ನಲ್ಲಿ ನಿಮ್ಮ ಜಿಲ್ಲೆಯ ಹೆಸರು ತಿಳಿಸಿ. ಅದರ ಜೊತೆಗೆ ಗೃಹಲಕ್ಷ್ಮಿ ಮತ್ತು ಶಕ್ತಿ ಯೋಜನೆ ನಿಮಗೆ ಬೇಕಾ ಅಥವಾ ಬೇಡ, ಅದರ ಬಗ್ಗೆಯೂ ಕೂಡ ಕಮೆಂಟ್ನಲ್ಲಿ ಸ್ಪಷ್ಟ ಮಾಹಿತಿಯನ್ನು ನೀಡಿ. ಇದು ಬಹಳ ಇಂಪಾರ್ಟೆಂಟ್ ಆದ ವಿಡಿಯೋ ಆಗಿರುತ್ತೆ. ಯಾವುದೇ ಕಾರಣಕ್ಕೂ ಇದರಲ್ಲಿ ಏನಾದರೂ list, latest update, big news ಅನ್ನೋದ್ರ ಬಗ್ಗೆ ನೀವು ನೋಡ್ತಿರ್ಬೋದು. ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಗೃಹಲಕ್ಷ್ಮಿ ಶಕ್ತಿ ಯೋಜನೆ ನಿಮಗೆ ಬೇಕಾ ಅಥವಾ ಬೇಡ, 11ನೇ ಕಂತಿನ ಹಣ ಬಂದಿದ್ದರೆ ಮಾತ್ರ ನಿಮ್ಮ ಜಿಲ್ಲೆಯ ಹೆಸರನ್ನು ತಿಳಿಸಿಕೊಡಿ ಪ್ಲೀಸ್. Thank you.